ಸೊ ನಾನಿವಾಗ ತಾವರೆಕೆರೆ ಸರ್ಕಲಲ್ಲಿ ಇದ್ದೀನಿ. ಈ ಕಡೆ ಹೋದರೆ ನೆಲಮಂಗ್ಲ ಕನೆಕ್ಷನ್ ಹೋಗುತ್ತೆ, ಈ ಕಡೆ ಹೋದರೆ Bengaluru ಗೆ ರೀಚ್ ಆಗುತ್ತೆ. ಹೀಗೆ ಸ್ಟ್ರೈಟ್ ಹೋದ್ರೇ ಮಾಗಡಿಗೆ ಹೋಗ್ತಕ್ಕಂಥ ರೂಟು. ಇಲ್ಲಿಂದ 4.5 ಕಿಲೋಮೀಟ್ರು, ನಿಯರ್ ಬೈ ಒಂದು 10 ಮಿನಿಟ್ಸಲ್ಲಿ ಲೇಔಟ್ಗೆ ರೀಚ್ ಆಗ್ತೀವಿ.
35 ಸೈಟ್ಸ್ ಕಂಪ್ಲೀಟ್ ಬುಕ್ ಆಗಿ ರಿಜಿಸ್ಟರ್ ಕೂಡ ಆಗಿದೆ ಸರ್.
ಅಂದರೆ 35 ಸೈಟ್ ಆಲ್ರೆಡಿ ಸೋಲ್ಡ್ ಆಗಿದೆ.
ಹೌದು ಸರ್.
ಇನ್ನು ಹತ್ತತ್ರ ಒಂದು 70-72 ಸೈಟ್ಗಳು ಉಳಿದಿರ್ತಕ್ಕಂಥ 70 madam.
75, ಹಾಂ, ಹೌದು sir. Sir, 20/30, 20/40, 30/40 ಮತ್ತು ಹಾಟ್ ಡೈಮೆನ್ಷನ್ಸ್ ಕೂಡ
ಈಗ ಯಾವ್ಯಾವ ಫೇಸಿಂಗಲ್ಲಿ ಇರೋದು available sites?
sir, east, north, south, west facing ಕೂಡ ಅವೈಲಬಲ್ ಇದೆ sir. Sir, DC residential conversion ಬರುತ್ತೆ ಸರ್ ಇದು.
DC residential conversion ಬರುತ್ತೆ.
residential conversion ಆಕ್ಟಿವಿಟಿ ಅಂತ ಬಂದರೆ ನಿಮಗೆ ತಾವರೆಕೆರೆಯಿಂದನೂ ಬರ್ಬೋದು. ತಾವರೆಕೆರೆಯಿಂದ ಜಸ್ಟ್ 10 minutes drive sir. ಕೆಂಗೇರಿಯಿಂದ ಬರ್ಬೋದು, ಸೊಂಡೆಕೊಪ್ಪ, ನೆಲಮಂಗ್ಲ ಮತ್ತು Bengaluru ಮೆಜೆಸ್ಟಿಕ್ ಕೂಡ ಇಂದನೂ ಬರ್ಬೋದು ಸರ್. 2299 ರೂಪಾಯಿ ಇದೆ ಸರ್, ಆಫರ್ ಪ್ರೈಸ್ ಅಂತ ಹೇಳಿ ಕೊಡ್ತಾ ಇದ್ದೀವಿ ಸರ್.
2200 ಅಡ್ಜಸ್ಟ್ ಮಾಡ್ತೀರಿ.
299 ಸರ್. ಇನ್ವೆಸ್ಟ್ಮೆಂಟ್ ಕೂಡ ಮಾಡ್ಕೋಬೋದು. ಆಲ್ರೆಡಿ ಕನ್ಸ್ಟ್ರಕ್ಷನ್ ಕೂಡ ಆಗಿದೆ ಸರ್, ನೀವು ನೋಡ್ತಾ ಇರ್ಬೋದು.
ಮನೆ ಕೂಡ ಕಟ್ಟಿದ್ದಾರೆ.
ಹೌದು ಸರ್.
ಸೊ ನೋಡಿದ್ರಲ್ಲ ಹೈಲೈಟ್ಸು. ನಾನಿವಾಗ ಬಂದಿರತಕ್ಕಂಥದ್ದು Bengaluru ಇನ ತಾವರೆಕೆರೆ ಹತ್ರ ಇರ್ತಕ್ಕಂಥ ಲೇಔಟು. Bengaluru ಇನ ಮಾಗಡಿ main road ತಾವರೆಕೆರೆ ಹತ್ರ ಯಾರೆಲ್ಲ ಸೈಟ್ ನೋಡ್ತಾ ಇದ್ದೀರೋ ಅಂಥವ್ರಿಗಾಗಿನೇ ಈ ವಿಡಿಯೋ. ಮೊದಲನೇ ಸಾರಿ ನಾನು ಸರ್ವಸಂತೃಪ್ತಿ ವೆಂಚರ್ ಸಂಸ್ಥೆ ಕಡೆಯಿಂದ ಈ ಲೇಔಟ್ನ ತೋರಿಸ್ತಾ ಇರೋದು. ಇದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ನ ತಿಳಿಸ್ಕೊಡೋದಕ್ಕೆ ನಮ್ಮ ಜೊತೆ ಆ ಸಂಸ್ಥೆ ಕಡೆಯಿಂದ ಮೇಘನ್ ಅವ್ರು ನಮ್ಮ ಜೊತೆ ಇದ್ದಾರೆ. ಮೇಡಮ್ ನಮಸ್ಕಾರ, ಹೇಗಿದ್ದೀರಾ ಮೇಡಮ್?
ನಮಸ್ತೆ ಸರ್. ಆರಾಮ್ ಸರ್, ನೀವು ಸರ್?
ನಾನು ಸೂಪರ್ ಆಗಿದ್ದೀನಿ.
Okay sir.
ಸರ್ವಸಂತೃಪ್ತಿ ವೆಂಚರ್ಸ್ ಕಡೆಯಿಂದ ಈ ಲೇಔಟಲ್ಲಿ ಸೈಟ್ಗಳು ಸಿಗ್ತಕ್ಕಂಥದ್ದು. ನಿಮ್ಮ ಸಂಸ್ಥೆ ಬಗ್ಗೆ ತಿಳಿಸ್ಕೊಡಿ, ಇದ್ರ ಬಗ್ಗೆ ಮಾಹಿತಿ ತಿಳಿಸೋದಕ್ಕಿಂತ ಮುಂಚೆ.
ಸರ್, ನಮ್ಮ ಕಂಪ್ನಿ ಹೆಸರು ಬಂದು ಸರ್ವಸಂತೃಪ್ತಿ ವೆಂಚರ್ಸ್ ಅಂತ ಹೇಳಿ 9 ವರ್ಷದಿಂದ ಹೊಯ್ಸಳ ಸರ್ಕಲಲ್ಲಿ ಲೊಕೇಟ್ ಆಗಿ ಕೆಂಗೇರಿ ಉಪನಗರ.
ಕೆಂಗೇರಿ ಹೊಯ್ಸಳ ಸರ್ಕಲ್.
ಹೌದು ಸರ್, ಕೆಂಗೇರಿ ಉಪನಗರ ಹೌದು ಸರ್.
9 ವರ್ಷ ಆಯಿತಾ? ಓಕೆ, ಇಲ್ಲಿವರೆಗೆ ಎಷ್ಟು ಪ್ರಾಜೆಕ್ಟ್ ಮಾಡಿದ್ದೀರಾ?
ಸರ್, 15ನೇ ಪ್ರಾಜೆಕ್ಟ್ ಕಂಪ್ಲೀಟ್ ಮಾಡಿ 16ನೇ ಪ್ರಾಜೆಕ್ಟ್ ಲಾಂಚ್ ಮಾಡಿದ್ದೀವಿ ಸರ್.
ಇದು 16ನೇ ಪ್ರಾಜೆಕ್ಟು.
ಹೌದು ಸರ್.
ಓಕೆ ಮೇಡಮ್, ಅಂದರೆ ಏನು ಲೊಕೇಶನ್ ವೈಸಾ ರೇಟ್ ವೈಸಾ ಯಾವ ಥರ ನಿಮ್ಮ ಸಂಸ್ಥೆ ಉದ್ದೇಶ ಸೈಟ್?
ಸರ್, ಜನರಿಗೆ ಹೆಲ್ಪ್ ಆಗಲಿ ಅಂತ ಹೇಳಿ ನಿಯರ್ ಬೈ ಲೊಕೇಶನಲ್ಲೇ, ತಾವರೆಕೆರೆ ಲೊಕೇಶನಲ್ಲೇ ಮಾಡಿರೋಂತಹ ಪ್ರಾಜೆಕ್ಟ್ ಸರ್.
ಎಷ್ಟು ಸೈಟ್ಸ್ಗಳಿದಾವೆ ಮೇಡಮ್ ಈಗ?
ಸರ್, ಟೋಟಲ್ ಅಂದಾಜು ನಿಮಗೆ 105 ಸೈಟ್ಸ್ ಮಾಡಿದ್ದೀವಿ ಸರ್.
105 ಸೈಟ್ಗಳಿರ್ತಕ್ಕಂಥ ಲೇಔಟ್ ಇದು.
ಹೌದು ಸರ್.
ಎಕ್ಸಾಕ್ಟ್ ಲೊಕೇಶನ್ ಎಲ್ಲಿದ್ದೀವಿ ನಾವೀಗ?
ಸರ್, ನಿಮಗೆ ತಾವರೆಕೆರೆ ಗೊತ್ತಿರ್ಬೋದಲ್ವಾ? ತಾವರೆಕೆರೆಯಿಂದ ಜಸ್ಟ್ 10 minutes drive sir. ಜೋಡಿ ಆಲದ ಮರ ಇದೆ. ಜೋಡಿ ಆಲದ ಮರ ಬ್ಯಾಕ್ ಸೈಡ್ ಪುರುತ್ಪಾಳ್ಯ ಅನ್ನೋ ವಿಲೇಜ್ ಅಟ್ಯಾಚ್ ಆಗಿ ಮಾಡಿರೋಂಥ ಪ್ರಾಪರ್ಟಿ ಸರ್.
ಪುರದ ಪಾಳ್ಯ, ಅದಕ್ಕೆ ಅಟ್ಯಾಚ್ ಆಗಿರ್ತಕ್ಕಂಥ ಪ್ರಾಜೆಕ್ಟ್ ಇದು ಅಲ್ವಾ?
ಹೌದು ಸರ್. ಹೌದು ಸರ್.
ಟೋಟಲ್ ಎಷ್ಟು ಸೈಟ್ಸ್ ಅಂದ್ರಿ?
105 site sir.
105 ಸೈಟ್ಗಳಿರ್ತಕ್ಕಂಥ ಲೇಔಟ್ ಇದು.
ಹೌದು ಸರ್.
ಯಾವ್ಯಾವ ಡೈಮೆನ್ಷನಲ್ಲಿ ಇದೆ ಮೇಡಮ್?
ಸರ್, 20/30, 20/40, 30/40 ಮತ್ತು ಹಾಟ್ ಡೈಮೆನ್ಷನ್ಸ್ ಕೂಡ ಅವೈಲಬಲ್ ಇದೆ ಸರ್.
ಯಾವ್ದಾದಂದ್ರೆ 20/30, ಹಾಂ,
30/40, 20/40 ಮತ್ತು ಹಾಟ್ ಡೈಮೆನ್ಷನ್ಸ್ ಕೂಡ ಅವೈಲಬಲ್ ಇದೆ ಸರ್.
20/30, 20/40, 30/40 ಮತ್ತು ಆಟ್ ಡೈಮೆನ್ಷನ್.
ಹೌದು.
ಅಂದರೆ ಅರ್ಧ ಸೈಟ್ ಬೇಕಂದ್ರೂ ಇದೆ, ಮುಕ್ಕಾಲ್ ಸೈಟ್ ಬೇಕು ಅಂದ್ರೂ ಇದೆ, ನಿಮಗೆ ಫುಲ್ ಸೈಟ್ 30/40 ಬೇಕಂದರೆ ಅದು ಕೂಡ ಇದೆ ಅಲ್ವಾ ಮೇಡಮ್?
ಹಾಂ, ಹೌದು ಸರ್. ಹೌದು ಸರ್. ಹೌದು ಸರ್.
ಓಕೆ ಮೇಡಮ್, ಈಗ ಸುತ್ತಮುತ್ತ ಡೆವಲಪ್ಮೆಂಟ್ ಅಂದರೆ ಏನು ಡೆವಲಪ್ಮೆಂಟ್ ಇದೆ ಈ ಲೇಔಟಲ್ಲಿ ಸೈಟ್ ತೊಗೋಬೇಕಾದ್ರೆ?
ಸರ್, ಈ ಲೇಔಟಲ್ಲಿ ಅಂದರೆ ನಿಮಗೆ similar to BMRDA approved project ಥರನೇ ನಿಮಗೆ ಡೆವಲಪ್ಮೆಂಟ್ಸ್ ಕೊಟ್ಟಿದ್ದೀವಿ ಸರ್. ವಾಟರ್ ಕನೆಕ್ಷನ್ ಆಗಿರ್ಬೋದು, ಡ್ರೈನೇಜ್ ಆಗಿರ್ಬೋದು, ನಂಬರ್ ಪ್ಲೇಟ್ಸ್ ಆಗಿರ್ಬೋದು, ಎಲೆಕ್ಟ್ರಿಸಿಟಿ ಪೋಲ್ ಕೂಡ ಆಗಿದೆ ಸರ್ ನಿಮಗೆ.
ಹ್ಞೂ ಹ್ಞೂ
ವೈರಿಂಗ್ ಇನ್ನೊಂದು ವಾರದಲ್ಲಿ ನಿಮಗೆ ಕಂಪ್ಲೀಟ್ ಆಗುತ್ತೆ ಸರ್.
ಇನ್ನು ಸ್ವಲ್ಪ ದಿನದಲ್ಲಿ ವೈರಿಂಗ್ ಕೂಡ ಮಾಡಿಕೊಡ್ತೀರಾ?
ಹೌದು ಸರ್.
ಓಕೆ, ಈಗ ಸೈಟ್ ನಂಬರ್ ಆಗಿರ್ಬೋದು, ಮತ್ತು ಸುತ್ತ ಗೇಟೆಡ್ community ಕೂಡ ಕೊಟ್ಟಿದ್ದೀರಾ.
ಹಾಂ, 30 feet CC wide road ಕೂಡ ಕಂಪ್ಲೀಟ್ ಆಗಿದೆ ಸರ್.
ಓಕೆ, ಎಷ್ಟು ಫೀಟ್ ಕೊಟ್ಟಿರೋದು ಇದು?
30 ಫೀಟ್ ಇದೆ ಸರ್.
30 ಫೀಟು.
ಹೌದು ಸರ್.
ಓಕೆ, ಈಗ ಯಾವ್ಯಾವ ಫೇಸಿಂಗಲ್ಲಿ ಇರೋದು available sites?
Sir, east, north, south, west facing ಕೂಡ ಅವೈಲಬಲ್ ಇದೆ ಸರ್.
ಮೇಡಮ್, ಈಗ 105 ಸೈಟ್ ಇದೆ ಅಂತ ಹೇಳ್ತಾ ಇದ್ದೀರಾ, ಅದರಲ್ಲಿ ಎಷ್ಟಾದರೂ ಬುಕ್ ಆಗಿದೆಯಾ?
ಹಾಂ ಸರ್. ಹೌದು ಸರ್, 35 ಸೈಟ್ಸ್ ಕಂಪ್ಲೀಟ್ ಬುಕ್ ಆಗಿ ರಿಜಿಸ್ಟರ್ ಕೂಡ ಆಗಿದೆ ಸರ್.
ಅಂದರೆ 35 ಸೈಟ್ ಆಲ್ರೆಡಿ ಸೋಲ್ಡ್ ಆಗಿದೆ.
ಹೌದು ಸರ್.
ಇನ್ನು ಹತ್ತತ್ರ ಒಂದು 70-72 ಸೈಟ್ಗಳು ಉಳಿದಿರ್ತಕ್ಕಂಥ 70 ಅಲ್ವಾ?
75, ಹಾಂ, ಹೌದು ಸರ್. ಹಾಂ, ಹೌದು ಸರ್.
ಅದು ಕೂಡ ಎಲ್ಲ ಡೈಮೆನ್ಷನಲ್ಲಿ ಇದೆಯಾ ಆ 70 ಸೈಟಲ್ಲಿ?
ಹೌದು ಸರ್, 20-30 ಇದೆ, 20-40 ಇದೆ, 30-40ನೂ ಇದೆ.
20 30, 20 40, 30 40.
ಡಾಟ್ ಡೈಮೆನ್ಷನ್ಸ್ ಕೂಡ ಅವೈಲಬಲ್ ಇದೆ ಸರ್.
ಓಕೆ, ಈಗ ನೀರಿಂದು ಫೆಸಿಲಿಟೀಸ್ ಆಗಿರ್ಬೋದು, ಕರೆಂಟಿಂದ ಆಗಿರ್ಬೋದು, CC road ಆಗಿರ್ಬೋದು, ಗೇಟೆಡ್ ಕಮ್ಯುನಿಟಿ ಆಗಿರ್ಬೋದು, ಎಲ್ಲ ರೆಡಿ ಇದೆ. ಕರೆಂಟ್ ಒಂದು ಇನ್ನು ಸ್ವಲ್ಪ ದಿನದಲ್ಲಿ ಮಾಡಿಸ್ಕೊಡ್ಬೇಕು.
ಹೌದು ಸರ್. ಹೌದು ಹೌದು sir.
Water connection already running ಇದೆಯಾ?
ಹಾಂ, ಹೌದು ಸರ್. ಇಂಡಿವಿಜುವಲ್ ಬೋರ್ ಕೂಡ ಹಾಕ್ಸಿದ್ದೀವಿ.
ಎಷ್ಟು ಬೋರ್ ಹಾಕ್ಸಿದ್ದೀರಾ?
ಒಂದು ಬೋರ್ ಇದೆ ಸರ್ ಸದ್ಯಕ್ಕೆ.
ಹ್ಞೂ ಹ್ಞೂ ಹ್ಞೂ
ಕನ್ಸ್ಟ್ರಕ್ಷನ್ ಆದಮೇಲೆ ಇನ್ನೊಂದು ಬೋರ್ ಹಾಕ್ಸ್ಕೊಡ್ತೀವಿ ಸರ್.
ಓಕೆ ಓಕೆ, ಏನು ಕನ್ವರ್ಷನ್ ಬಿಡುತ್ತೆ madam?
Sir, DC residential conversion ಬರುತ್ತೆ ಸರ್ ಇದು.
DC residential conversion ಬರುತ್ತೆ.
residential conversion, ಹಾಂ, ಹೌದು ಸರ್.
ಓಕೆ ಮೇಡಮ್, ಈ ಲೇಔಟಲ್ಲಿ ಸುತ್ತಮುತ್ತ ಅಂದರೆ ಈ ಲೇಔಟ್ಗೆ ಸುತ್ತಮುತ್ತ ಡೆವಲಪ್ಮೆಂಟ್ ಅಂತ ತಗೊಂಡ್ರೆ ಏನೆಲ್ಲ ಡೆವಲಪ್ಮೆಂಟ್ ನೋಡ್ಬೋದು?
ಸರ್, ನಿಮಗೆ ಸ್ಕೂಲ್ಸು, ಕಾಲೇಜಸ್ಸು, ಹಾಸ್ಪಿಟಲ್ಸ್ಗೆಲ್ಲ ನಿಯರ್ ಬೈ ಇರೋಂತಹ ಲೇಔಟ್ ಸರ್ ನಮ್ಮ ಪ್ರಾಜೆಕ್ಟ್ ಬಂದು.
ಹ್ಞೂ ಹ್ಞೂ
ನಿಮಗೆ BGS school ಆಗಿರ್ಬೋದು, RNS school ಆಗಿರ್ಬೋದು, ಅಂಜನಾದ್ರಿ ಸ್ಕೂಲ್ ಆಗಿರ್ಬೋದು, ಮತ್ತು ಕಾಲೇಜ್ ಇದೆ, ಅಂಜನಾದ್ರಿ ಕಾಲೇಜ್ ಕೂಡ ಇದೆ ಸರ್.
ಹ್ಞೂ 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 ಓಕೆ, ಈಗಂದರೆ ಯಾವ್ಯಾವ ಏರಿಯಾಯಿಂದ ಆಕ್ಸೆಸ್ ಇದೆ? ನಾವು ಬರ್ತಾ ಕೆಂಗೇರಿ ಮುಖಾಂತರ ಕೂಡ ಬಂದ್ವಿ, ಅದು ಕೂಡ ರೋಡ್ ಆಕ್ಸೆಸ್ ಇದೆ.
ಹೌದು
ಈ ಕಡೆ ತಾವರೆಕೆರೆ ಮಾಗಡಿ main road.
ಸರ್. Connectivity ಅಂತ ಬಂದರೆ ನಿಮಗೆ ತಾವರೆಕೆರೆಯಿಂದನೂ ಬರ್ಬೋದು.
ಹ್ಞೂ
ತಾವರೆಕೆರೆಯಿಂದ just 10 minutes drive sir.
ಹ್ಞೂ
ಕೆಂಗೇರಿಯಿಂದ ಬರ್ಬೋದು, ಸೊಂಡೆಕೊಪ್ಪ, ನೆಲಮಂಗ್ಲ ಮತ್ತು Bengaluru ಮೆಜೆಸ್ಟಿಕ್ ಕೂಡ ಇಂದನೂ ಬರ್ಬೋದು ಸರ್ ನೀವು.
ಹ್ಞೂ ಓಕೆ, ಅದೇ ಮೇನ್ ರೋಡು ಮೇನಾಗಿ ಹೇಳ್ಬೇಕಂದ್ರೆ.
ಹೌದು ಸರ್. ಹೌದು
ಸೊ ಈ ಕಡೆ ಆಲ್ರೆಡಿ ಅವರು ಸ್ಟಾರ್ಟಿಂಗಲ್ಲಿ ಹೈಲೈಟ್ಸಲ್ಲಿ ನೋಡಿದ್ರು, ನೆಲಮಂಗ್ಲಗೂ ತಾವರೆಕೆರೆ ಅಂದರೆ ತಾವರೆಕೆರೆಯಿಂದ ಜಸ್ಟ್ 4.5 ಕಿಲೋಮೀಟ್ರ್ 10 ಮಿನಿಟ್ಸು ಡಿಸ್ಟೆನ್ಸಲ್ಲಿ ಇರ್ತಕ್ಕಂಥದ್ದು.
ಹೌದು ಸರ್, 10 ಮಿನಿಟ್ಸ್ ಡ್ರೈವ್ ಅಷ್ಟೇ ಸರ್. ಹೌದು ಸರ್.
ಆ ತಾವರೆಕೆರೆ ಸರ್ಕಲ್ ತೊಗೊಂಡ್ರೆ ಅಲ್ಲಿ ನೆಲಮಂಗ್ಲಕ್ಕೆ ಕೂಡ ಹೋಗ್ಬೋದು, Bengaluru ಇಗೆ ಕೂಡ ಹೋಗ್ಬೋದು. ಅಲ್ಲಿಂದ ಜಸ್ಟ್ ಈ ಲೇಔಟಿಗೆ 10 ಮಿನಿಟ್ಸು. ಅದು ಕೂಡ ನೀವು ಹೈಲೈಟ್ಸಲ್ಲಿ ನೋಡಿದ್ರಿ.
ಹೌದು ಸರ್. ಹೌದು
ಸೊ ಇದು DC conversion residential ಅಲ್ವಾ ಮೇಡಮ್?
ಹೌದು sir.
DC conversion,
DC residential conversion sir.
DC residential conversion.
ಹೌದು ಸರ್.
ಓಕೆ ಮೇಡಮ್, ಅದು ಏನು ಸ್ಕ್ವೇರ್ ಫೀಟ್ ಹೇಳ್ತಾ ಇದ್ದೀರಾ ಪ್ರೈಸು?
ಸರ್, 2299 ರೂಪಾಯಿ ಇದೆ ಸರ್. ಆಫರ್ ಪ್ರೈಸ್ ಅಂತ ಹೇಳಿ ಕೊಡ್ತಾ ಇದ್ದೀವಿ ಸರ್.
2200, ಅದರಲ್ಲೂ ನೆಗೋಷಿಯಬಲ್ಲು?
299. ಸರ್, ಅದೇ ಸರ್, ಪ್ರಾಪರ್ಟಿ ವಿಸಿಟ್ ಮಾಡಿ ಇಷ್ಟ ಆಗಿ ನಮ್ಮ ಸರ್ ಹತ್ರ ಬಂದು ಮಾತಾಡಿದ್ರೆ ಪ್ರೈಸ್ ನೆಗೋಷಿಯಬಲ್ ಆಗುತ್ತೆ ಸರ್.
ಹಾಂ ಹಾಂ, ಅದರಲ್ಲೂ ನೆಗೋಷಿಯಬಲ್ ಆಗುತ್ತೆ.
ಹೌದು ಸರ್.
ಈಗ ಅಡ್ವಾನ್ಸ್ ಬುಕ್ಕಿಂಗ್ ಎಷ್ಟು ಅಂತ ಇದ್ದೀರಾ?
ಸರ್, ಸೈಟ್ ಬ್ಲಾಕಿಂಗ್ ಅಂತ ಹೋಗ್ತೀನಿ, ಡಾಕ್ಯುಮೆಂಟ್ಸ್ ಚೆಕ್ ಮಾಡಿಸಿ ಲೀಗಲ್ಗೆ ಹೋಗಿ ಬರ್ತೀನಿ ಅಂತ ಹೇಳಿದ್ರೆ ನಿಮಗೆ 10,000 ಇರುತ್ತೆ.
ಹ್ಞೂ,
ಇಲ್ಲ ಪರ್ಟಿಕ್ಯುಲರ್ ಸೈಟ್ ನಾನು ಬ್ಲಾಕ್ ಮಾಡ್ಕೊತೀನಿ ಅಂತ ಅಂದರೆ 1 ಲ್ಯಾಕ್ ಇರುತ್ತೆ ಸರ್.
1 ಲ್ಯಾಕು ಅಂದರೆ ಜಸ್ಟ್ ಲೀಗಲ್ ಡಾಕ್ಯುಮೆಂಟ್ನ ಚೆಕ್ ಮಾಡಿಸ್ಕೊಳೋದಕ್ಕೆ ಒಂದು 10,000 ರೂಪಾಯಿ ಕಲೆಕ್ಟ್ ಮಾಡಿ ಲೀಗಲ್ ಡಾಕ್ಯುಮೆಂಟ್ ಕೊಡ್ತೀರಾ.
ಹೌದು ಸರ್. ಹೌದು ಸರ್.
ಇಲ್ಲ ನನ್ನ ಸೈಟ್ ಇದೇ ಬೇಕು, ಇದನ್ನು ಬ್ಲಾಕ್ ಮಾಡಿ ನನ್ನ ಲೀಗಲ್ ವೆರಿಫಿಕೇಷನ್ ಆಗೋವರೆಗೂ ಅಂತ ಅಂದರೆ 1 ಲಕ್ಷ ರೂಪಾಯಿ ಆಗುತ್ತೆ.
ಹೌದು ಸರ್.
ಎಷ್ಟು ದಿನ ಟೈಮ್ ಕೊಡ್ತೀರಾ ಲೀಗಲ್ ಚೆಕ್ ಮಾಡ್ಸೋಕ್ಕೆ?
ಸರ್, ನಿಮಗೆ 15 to 20 days time ಇರುತ್ತೆ ಸರ್.
15ರಿಂದ 20 ದಿನ ಟೈಮ್ ಕೊಡ್ತೀರಾ, ಅಷ್ಟರೊಳಗಡೆ ಚೆಕ್ ಮಾಡಿಸ್ಕೊಂಡ್ಲಿ ಅಲ್ವಾ ಮೇಡಮ್?
ಹೌದು ಸರ್. ಹೌದು ಹೌದು ಸರ್.
ಓಕೆ, ಈಗ ಎಷ್ಟು ಹೇಳ್ತಾ ಇದ್ದೀರಾ ಫೈನಲ್ ಪ್ರೈಸು?
299 ರೂಪಾಯಿ ಸರ್. 200.
2299 ರೂಪಾಯಿ ಸ್ಕ್ವೇರ್ ಫೀಟು, ಅದರಲ್ಲೂ ಸ್ಲೈಟ್ಲಿ ನೆಗೋಷಿಯಬಲ್ ಅಂತ ಹೇಳ್ತಾ ಇದ್ದೀರಾ.
ಹೌದು, ನೆಗೋಷಿಯಬಲ್ ಇರುತ್ತೆ.
ಓಕೆ ಮೇಡಮ್, ಎಲ್ಲಿ ಬರ್ಬೇಕು ಕಸ್ಟಮರ್ಸು ಬುಕ್ ಮಾಡಬೇಕಂದ್ರೆ?
ಸರ್, ಅಂದರೆ ಡೈರೆಕ್ಟ್ ಲೇಔಟ್ ಹತ್ರ ಬರ್ತೀನಿ ಅಂತ ಅಂದರೆ ಡೈರೆಕ್ಟ್ ಲೇಔಟ್ ಹತ್ರ ಬರ್ಬೋದು.
ಇಲ್ಲಿಗೂ ಬರ್ಬೋದು.
ನಮ್ಮ ಎಕ್ಸಿಕ್ಯೂಟಿವ್ಸ್ ಇರ್ತಾರೆ, ಅವ್ರು ಗೈಡ್ ಮಾಡ್ತಾರೆ ಅವ್ರಿಗೆ ಕಸ್ಟಮರ್ಸ್ಗೆ.
ಓಕೆ,
ಇಲ್ಲ ನಾನು ನಿಯರ್ ಬೈ ಲೊಕೇಶನಲ್ಲಿ ಬರ್ತೀನಿ ಅಂದರೆ ಕ್ಯಾಬ್ ಫೆಸಿಲಿಟೀಸ್ ಕೂಡ ಅವೈಲೇಬಲ್ ಇರುತ್ತೆ ಸರ್. ಇಲ್ಲ ಕಂಪ್ನಿಗೆ ಬಂದು ಡೀಟೇಲ್ಸ್ ತೊಗೊಂಡು ಕ್ಯಾಬಲ್ಲಿ ಬರ್ತೀನಿ ಅಂದರೆ ಕ್ಯಾಬಲ್ಲಿ ಕೂಡ ಬರ್ಬೋದು.
ಕ್ಯಾಬಲ್ಲೂ ಕೂಡ ಬರ್ಬೋದು.
ಹೌದು ಸರ್.
ಅಷ್ಟು ನೋಡ್ತಾ ಇದ್ದೀರಲ್ಲ, ಸುತ್ತ ಗೇಟೆಡ್ ಕಮ್ಯುನಿಟಿ ಇದೆ ಮತ್ತು ಸೈಟ್ ನಂಬರು ಎಲ್ಲನೂ ರೆಡಿ ಇದೆ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ ವೀಡಿಯೋದಲ್ಲಿರೋ ನಂಬರ್ಗೆ ಕಾಲ್ ಮಾಡೋದ್ರ ಮುಖಾಂತರ ಇನ್ನೂ ಹೆಚ್ಚಿನ ಡೀಟೇಲ್ಸ್ನ ಕಲೆಕ್ಟ್ ಮಾಡ್ಬೋದು ಅಲ್ವಾ ಮೇಡಮ್?
ಕಲೆಕ್ಟ್ ಮಾಡ್ಕೋಬೋದು ಸರ್. ಹೌದು ಸರ್.
ಓಕೆ, ಮತ್ತೆ ಇನ್ನೇನು ಹೇಳೋದಕ್ಕೆ ಇಷ್ಟಪಡ್ತೀರಾ ನಿಮ್ಮ ಲೇಔಟ್ ಬಗ್ಗೆ?
ಸರ್, ನಿಮಗೆ ನಮ್ಮ ಲೇಔಟ್ಗೆ ಕನೆಕ್ಟಿವಿಟಿ ಅಂತ ಬಂದರೆ ನಿಮಗೆ ತಾವರೆಕೆರೆ ಗೊತ್ತಿರ್ಬೋದಲ್ವ ಸರ್? ತಾವರೆಕೆರೆಯಿಂದ ಜಸ್ಟ್ 10 ಮಿನಿಟ್ಸ್ ಡ್ರೈವು. ಅಲ್ಲಿಂದ ವಾಕೇಬಲ್ ಡಿಸ್ಟೆನ್ಸೇ ಸರ್. ಬಸ್ ಸ್ಟಾಪಿಂದ ವಾಕೇಬಲ್ ಡಿಸ್ಟೆನ್ಸೇನೆ ನಮ್ಮ ಲೇಔಟು ಸರ್.
ಅಂದರೆ ಬಸ್ ಫೆಸಿಲಿಟೀಸ್ ಎಲ್ಲ ಇದೆ.
ಬಸ್ ಫೆಸಿಲಿಟೀಸ್ ಎಲ್ಲ ಚೆನ್ನಾಗಿದೆ ಸರ್.
ಓಕೆ, BMTC buses ಬರುತ್ತೆ, ಅದ್ರ ಬಗ್ಗೆ ಏನು ವರಿ ಮಾಡೋ ಅವಶ್ಯಕತೆ ಇಲ್ಲ.
ಹೌದು ಸರ್, BMTC ಏನಿಲ್ಲ ಸರ್.
ಸೊ
ಸುತ್ತಮುತ್ತ ಇಂಡಸ್ಟ್ರೀಸ್ ನೋಡ್ಬೋದು ಸರ್. ನಮ್ಮ ಲೇಔಟ್ ಅಕ್ಕಪಕ್ಕನೇ ನಿಮ್ಗೆ ಇಂಡಸ್ಟ್ರೀಸ್ ಕೂಡ ಅವೈಲೇಬಲ್ ಇದೆ ಸರ್.
ಓಕೆ, ಇದೇನು ಇನ್ವೆಸ್ಟ್ಮೆಂಟ್ ಪರ್ಪಸ್ ಸಜೆಸ್ಟ್ ಮಾಡ್ತೀರಾ ಅಥವಾ ಮನೆ ಕಟ್ಟೋದಕ್ಕೆ ಸಜೆಸ್ಟ್ ಮಾಡ್ತೀರಾ?
ಸರ್, ಇನ್ವೆಸ್ಟ್ಮೆಂಟ್ ಕೂಡ ಮಾಡ್ಕೋಬೋದು. ಆಲ್ರೆಡಿ ಕನ್ಸ್ಟ್ರಕ್ಷನ್ ಕೂಡ ಆಗಿದೆ ಸರ್, ನೀವು ನೋಡ್ತಾ ಇರ್ಬೋದು.
ಮನೆ ಕೂಡ ಕಟ್ಟಿದ್ದಾರೆ.
ಹೌದು ಸರ್.
ಸೊ ಎರಡಕ್ಕೂ ಕೂಡ ಯೋಗ್ಯವಾಗಿರ್ತಕ್ಕಂಥ ಲೇಔಟ್ ಅಂತ ಹೇಳ್ತೀರಾ ಅಲ್ವಾ ಮೇಡಮ್?
ಹಾಂ, ಪ್ರಾಪರ್ಟೀಸ್. ಹೌದು ಸರ್. ಹೌದು ಸರ್.
ಓಕೆ, ಅಡ್ವಾನ್ಸ್ ಬುಕ್ಕಿಂಗ್ ನೀವು ಹೇಳೋ ಪ್ರಕಾರ 10,000 ರೂಪಾಯಿ ಅಡ್ವಾನ್ಸ್ ಬುಕ್ಕಿಂಗು,
299 ರೂಪಾಯಿ ಸರ್.
2299 ರೂಪಾಯಿ, ಅದರಲ್ಲೂ ಸ್ಲೈಟ್ಲಿ ನೆಗೋಷಿಯಬಲ್.
ಹೌದು, ನೆಗೋಷಿಯಬಲ್ ಇರುತ್ತೆ.
ಓಕೆ, ನೋಡ್ಕೊಂಡ್ರಲ್ವಾ, ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ ಕಾಂಟ್ಯಾಕ್ಟ್ ಮಾಡ್ಬೋದು. ಮತ್ತೊಂದು ಸರಿ ಹೇಳ್ಬಿಡ್ತೀನಿ, DC conversion residential layout ಇದು. ಇರೋದೇ 105 ಸೈಟು, ಅದರಲ್ಲಿ ಆಲ್ರೆಡಿ ಸೋಲ್ಡ್ ಔಟ್ ಆಗಿ ಇನ್ನು 75 ಸೈಟ್ಗಳು ಇರ್ತಕ್ಕಂಥದ್ದು. Bengaluru ಇನ ಮಾಗಡಿ main road ಏನಿದೆಯೋ ಅದ್ರ ಮುಖಾಂತರ ಬಂದರೆ ತಾವರೆಕೆರೆ ಸರ್ಕಲ್ಲು, ತಾವರೆಕೆರೆ ಸರ್ಕಲಿಂದ ಜಸ್ಟ್ 10 ಮಿನಿಟ್ಸ್ ಡಿಸ್ಟೆನ್ಸಲ್ಲಿ ಇರ್ತಕ್ಕಂಥ ಲೇಔಟ್ ಇದು.
10
ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ 2299 ರೂಪಾಯಿ ಸ್ಕ್ವೇರ್ ಫೀಟು, ಅದರಲ್ಲೂ ಸ್ಲೈಟ್ಲಿ ನೆಗೋಷಿಯಬಲ್ ಕೂಡ ಮಾಡಿಕೊಡ್ತಾರೆ. ಅಡ್ವಾನ್ಸ್ ಬುಕ್ಕಿಂಗು 10,000 ರುಪೀಸ್. ಫೋನ್ ಮಾಡೋದ್ರ ಮುಖಾಂತರ ಸರ್ವಸಂತೃಪ್ತಿ ವೆಂಚರ್ಸ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಇಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಪ್ರತಿ ವಿಡಿಯೋದಲ್ಲೂ ಹೇಳ್ತಾ ಇರ್ತೀನಿ, ಯಾವುದೇ ಲೇಔಟ್ ಇರಲಿ ಯಾವುದೇ ಸೈಟ್ ಇರಲಿ ಅದರದ್ದೇ ಆಗಿರ್ತಕ್ಕಂಥ ಡಾಕ್ಯುಮೆಂಟ್ ಇರುತ್ತೆ. ಒಬ್ಬರಲ್ಲ ಇಬ್ಬರು ಲೀಗಲ್ ಲಾಯರ್ ಹತ್ರ ಚೆಕ್ ಮಾಡಿಸ್ಕೊಂಡು ಮುಂದುವರಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನೇನಾದರೂ ಹೇಳೋದಿದೆಯಾ ಮೇಡಮ್?
ಸರ್, ಅಷ್ಟೇ. ಹಾಂ.
ಅಷ್ಟೇ ಅಲ್ವಾ? ಓಕೆ, ಎಲ್ಲ ಡೀಟೇಲ್ಸ್ನ ತಿಳಿಸ್ಕೊಟ್ರು ಮೇಘನ್ ಅವರು. ಇನ್ನು ಉಳಿದಿರ್ತಕ್ಕಂಥದ್ದು ಕಾಂಟ್ಯಾಕ್ಟ್ ಮಾಡಿ, ಅವ್ರ ಆಫೀಸ್ಗಾದ್ರೂ ಹೋಗಿ ಇಲ್ಲ ಲೇಔಟ್ಗಾದ್ರೂ ಬನ್ನಿ ಅಂತ ಹೇಳ್ತಾ, ಸೊ ಇದ್ರ ಲೊಕೇಶನ್ನು ಇದ್ರದ್ದೆಲ್ಲ ಡಿಸ್ಕ್ರಿಪ್ಷನಲ್ಲಿದೆ, ನೀವು ಅದನ್ನು ತಿಳ್ಕೊಂಡು ಕಾಲ್ ಮಾಡೋದ್ರ ಮುಖಾಂತರ ಹೋಗ್ಬೋದು. ಇಷ್ಟು ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you so much.